ಅಲ್ಲ, ಯಾಕೆ ನಿಮ್ಗೆ ಅಯ್ಯ ಅನ್ನಿಸ್ತಿದ್ದೀರಿ ನೀವು?
ಅಲ್ಲ,
ಆ
ಈಗ ಸೋಮವಾರ ಬಾ, ಕರ್ಕೊಂಡು ಹೋಗ್ತೀನಿ, ಮಾತಾಡಿದ್ದೀನಿ. ಮುಂದೆ ಅಲ್ಲೇ ನಿನ್ನೆದುರಿಗೆ ಕೊಡ್ತಾರಂತ ಬಾ.
ಅಲ್ಲ ಬೇಡ ಬೇಡ, ನನಗೆ ಎಲ್ಲಿದೆಯಾ ಹೇಳಿ ಹೇಳಿ ಬರ್ತೀನಿ.
ಸೋಮವಾರ ಬರ, ಕರ್ಕೊಂಡು ಹೋಗ್ತೀನಿ. ಸೋಮವಾರ ಬರೋ ಕೇಳೋದ್ರೆ
ಬೇಡ ಬೇಡ ಬೇಡ, ನನಗೆ ಮನೆ ತರ್ಸಿ ಬರ್ತೀನಿ. ಮನೆಯಲ್ಲಿ ನೀವು ಎಲ್ಲಿದ್ರೆ ಹೇಳಿ ಬರ್ತೀನಿ.
ಏ ಸೋಮವಾರ ಕರ್ಕೊಂಡು ಹೋಗ್ತೀನಿ ಬಾರ, ಅಲ್ಲಿ ಕಂಪೌಂಡ್ ಕರ್ಕೊಂಡು ಹೋಗ್ತೀನಿ ಬಾರ, ಮಾತಾಡಿದ್ದೀನಿ.
ಇಲ್ಲ, ಏನು ಏನು ಬೇಡ ಬೇಡ, ದುಡ್ಡು ಕೊಡ್ಬಿಡಿ.
ಅದೇ ಕೊಡಿಸ್ತೀನಿ ಬಾ, ಸೋಮವಾರ ಕೊಡಿಸ್ತೀನಿ ಬಾ.
ಬೇಡ ಬೇಡ ಬೇಡ, ಇವಾಗಲೇ ಬೇಕು ನಮ್ಗೆ.
ಇವಾಗ ಆಗಲ್ಲ, ಅವ್ರು ಇವಾಗಂದ್ರೆ ಕೊಡಲ್ಲ. ಈಗ ಇವಾಗಂದ್ರೆ ಆಗಲ್ಲ.
ಇವಾಗ ನೀವು ಎಲ್ಲಿದ್ರೆ ಹೇಳಿ ನಮಗೆ. ನಿಮಗೆ ನೀವು
ಈಗ ನಿನಗೇನ್ ದುಡ್ಡು ಬೇಕು ತಾನೆ, ಸೋಮವಾರ ಬಲ್ಲಿ ಕರ್ಕೊಂಡು ಹೋಗ್ತೀನಿ.
ಅಲ್ಲ, ಇವಾಗ ಇವಾಗ ಎಲ್ಲಿದ್ದೀರಾ ತೋರಿಸಿಗ.
ಈಗ ಇಲ್ಲೇ ನಮ್ಮ ಹೋಟ್ಲಾಗಿದ್ದೀನಿ, ಈಗ ಜವಳಿ
ಮತ್ತೆ ಎಲ್ಲಿದ್ದೀಯ ಹೇಳು ಬರ್ತೀನಿ.
ಈಗ ಬಂದು ಏನ್ ಮಾಡ್ತೀವಿ ಈಗ?
ಕರ್ಕೊಂಡು ಹೋಗ್ಬೇಕು ಅಲ್ಲಿಗೆ.
ಈಗಿಲ್ಲ, ಸೋಮವಾರ ಬಾ ಅಂದ್ರು.
ಇಲ್ಲ ಇಲ್ಲ, ನಾನು ನನಗೆ ಇದಿಲ್ಲ, ಫಸ್ಟ್ ನೀವು ಕಾಣ್ಬೇಕು ನನಗೆ.
ಅವ್ರು ಹೇಳಿದ್ಮೇಲೆ ಆಗೋಯ್ತು. ಸೋಮವಾರ ಬಾ ಅಂತ ಹೇಳಿದ್ರೆ ಸೋಮವಾರ ಬಾ
ಇಲ್ಲ, ನೀವು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ ನೀವು.
ಸುಳ್ಳಲ್ಲಪ್ಪ. ಈಗ ನೀನ್ ನಂಬರ್ ಕೊಡ್ತೀನಿ, ಮಾತಾಡಪ್ಪ.
ಹಾಂ ಕೊಡು, ನಂಬರ್ ಕೊಡು.
ತಗೋ, double nine double zero
ಎಷ್ಟು?
double nine double zero
Double nine double zero
four one nine four nine six
four one four one
nine four nine six. ಹೇಳಿ, ಇಲ್ಲಿ ಸ್ಲಮ್ ಬೋರ್ಡ್ದು ಕಟ್ಟಿದ್ದೀವಿ
ಎಷ್ಟು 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 ಫೋರ್ ಒನ್
ನೈನ್ ಸಿಕ್ಸ್.
ಅಲ್ಲ,
ಹಾ
ಏ ಅವ್ರ ಹೆಸರೇನು?
ಹಾ
ಅವ್ರ ಹೆಸರೇನಣ್ಣ?
ಸೋಮಣ್ಣ, ಸೋಮಣ್ಣ ಹುಲಿಗೆಡ್ಡೆ, ಹುಲಿಗೆಡ್ಡೆ ಸೋಮಣ್ಣ ಅಂತ
ಎಲ್ಲಿರೋದು ಎಲ್ಲಿರೋದು ಅವರು?
ಅಲ್ಲೇ ಸ್ಲಮ್ ಬೋರ್ಡ್ ನೋಡಿ.
ಅದು ಎಲ್ಲೈತೆ ಅದು ಸ್ಲಮ್? ಹೆಸರು ಹೇಳೋಣ.
ಸ್ಲಮ್ ಬೋರ್ಡ್ ಇದ್ರ ಹತ್ರ, ಕಾರ್ಪೊರೇಷನ್ ಹತ್ರ,
ಯಾ ಹಾ
ಗಾಂಧಿನಗರ, ಗಾಂಧಿನಗರ, ಗಾಂಧಿನಗರ ಸ್ಲಮ್ ಬೋರ್ಡು.
ಅಲ್ಲಣ್ಣ, ಯಾಕೆ ಹಿಂಗಣ್ಣ ಹಿಂಗೆ ಅಯ್ಯ ಅನಿಸ್ತಿದ್ರ ಯಾಕಣ್ಣ? ನೀವು ಎಷ್ಟು ಒಳ್ಳೆಯರಾಗಿ ಅಲ್ಲಣ್ಣ, ನನ್ನ ನನ್ನ ಮನೆ ಎಷ್ಟು ಒಳ್ಳೆಯರಾಗಿದ್ರಿ ಇವತ್ತು ಯಾಕಣ್ಣ ಫೋನ್ ಹಿಂಗೆ ಸತಾಯಿಸಿದ್ರು ನನಗೆ?
ಏ ಸೋಮವಾರ ಕೊಡ್ತಾರಂತೆ ಬಾರೆ, ಇಲ್ಲಾಂದ್ರೆ ಫೋನ್ ಮಾರ ಯಾವ್ದಿದೆ ನಂಬರ್ ಎಲ್ಲ ಕೊಟ್ಟಿದ್ದೀನ. ನೀ ಆ ಪಾಟಿ ತಲೆ ತಿಂದ್ರೆ ನಾನು ಇನ್ನೇನ್ ಮಾಡ್ಲಿ ಹೇಳು? ನೂರ್ ಸಲ ನೂರೈವತ್ತು ಸಲ ಫೋನ್ ಹೊಡೆದ್ರೆ,
ನಾನು ಒಂದೇ ಸರಿ ಬೆಳಿಗ್ಗೆ ಒಂದೇ ಸರಿ ಮಾಡಿ ಫೋನ್ ಎತ್ತಿಲ್ಲ, ಇನ್ನೊಂದ್ ಸರಿ ಫೋನ್ ಇನ್ನೊಂದ್ ಸರಿ ಎತ್ತಲಿಲ್ಲ, ಇನ್ನೊಂದ್ ಸರಿ ಇನ್ನೊಂದ್ ಸರಿ ಎತ್ತಲಿಲ್ಲ, ಹಿಂಗೆ ಫೋನ್ ಎತ್ತುತ್ತಾ ಇಲ್ಲ ಅಣ್ಣ.
ಈ ನೂರ್ ಸಲ ಹೊಡೆದ್ ನಾನು ಏನ್ ಮಾಡ್ಲಿ?
ಹೋಗ್ಲಿ, ಫೋನ್ ಮಾಡಿ ಎತ್ತುತ್ತಾ ಇಲ್ಲ.
ಸರಿ, ಈಗ ಒಂದ್ ಕೆಲಸ ಮಾಡ, ನಿನ್ ಮನೆ ಕಡೆ ಹೋಗು, ಸೋಮವಾರ ಬಾ, ಹೋಗೋಣ, ಕರ್ಕೊಂಡು ಹೋಗ್ತೀನಿ.
ಹಾ ಅಣ್ಣ, ನೀವು ಸುಳ್ಳು ಹೇಳ್ತಾ ಇದ್ರ ನಿಜ. ಬೆಳಿಗ್ಗೆಯಿಂದ ಹೆಂಗೆ ನನಗೆ ಎಷ್ಟು ಬೇಜಾರಾಗ್ತದೆ ಗೊತ್ತು? ನಾವ್ ಏನ್ ತಿಳ್ಕೊಬೇಕು ಹಿಂಗೆ ಮಾಡಿರಿ ನೀವು? ಹಾ
ಆಯ್ತು ಬಾ, ಸೋಮವಾರ ಬಾ, ಕರ್ಕೊಂಡು ಹೋಗ್ತೀನಿ.
ಇಲ್ಲ, ನೀವು ನೀವು ಫಸ್ಟ್ ನಮಗೆ ನೀವು ಕಾಣ್ಬೇಕು ನನಗೆ.
ಎಲ್ಲಿ ನನಗೆ ಸೋಮವಾರ ಹತ್ರ ಬಾ ಅಂತಂದು ಹೇಳಿದ್ನಲ್ಲ ಸೋಮವಾರ, ನಾನು ಬೇರೆ ಬೇರೆ ಕೆಲಸದಾಗ
ನನಗೆ ಎಲ್ಲಿ ಗೊತ್ತೈತೆ ಇವಾಗ? ನೀವು ಬಂದು ಕರ್ಕೊಂಡೋಗಿ. ನಾನು ಬೆಳಿಗ್ಗೆಯಿಂದ ಎಷ್ಟು ಸರಿ ಅಲ್ಲಿಗೂ ಇಲ್ಲಿಗೂ ಓಡಾಡ್ತಾ ಇದ್ದೀನಿ ಹೇಳಿ, ಎಷ್ಟು ಅಯ್ಯ ಅನಿಸ್ತಾ ಇದ್ದೀರಾ?
ಎಲ್ಲಿ ಈಗ ಎಲ್ಲಿ ಕರ್ಕೊಂಡು ಹೋಗಿಲ್ಲ ನಾನು?
ಹಾ ಇವಾಗ ಒಟ್ಟಿ ಅದೇ ತಾಲೂಕು ಆಫೀಸ್ ತಕ್ಕ ಕಟ್ಟಿರೋದು ಆಫೀಸ್.
ಅವ್ರು ಸೋಮವಾರ ಬರೋ ಕೇಳೋರ ಯಾ
ಹಾ
ಸೋಮವಾರ ಬರಕ್ ಹೇಳವ್ರೆ ಮಾರಾಯ ನಂಬರ್.
ಸೋಮವಾರ ಬೇಡ, ಇವತ್ತು ನೋಡ್ಕೊಂಡ್ ಬರ್ತೀನಿ. ಸೋಮವಾರ ಬರಕ್ ಹೆಂಗ್ ಬರ್ತೀನಿ? ಇವತ್ತು ನೋಡ್ಕೊಂಬಂದ್ರೆ ಅವತ್ತು ಹೋಗ್ಬೋದು. ಇವತ್ತು ನೋಡ್ಕೊಂಡ್ ಗೊತ್ತಲ್ಲ.
ಮತ್ತೆ ಫೋನ್ ಮಾಡ್ಕೊಂಡು ಹೋಗು, ಅವ್ರಿಗೆ ಅಡ್ರೆಸ್ ಹೇಳ್ತಾರೆ, ಫೋನ್ ಮಾಡ್ಕೊಂಡು ಹೋಗು.
ಇವ ಇವಾಗ ಹೇಳೋಣ ನೀನು ಯಾಕಣ್ಣ ಹಿಂಗ್ ನನಗೆ ಇಷ್ಟೊಂದು ಅಯ್ಯ ಅನ್ನಿಸ್ತಾ ಇದ್ದೀರಾ?
ಈಗ ಆ ನಂಬರ್ಗೆ ಫೋನ್ ಮಾಡು, ಅಡ್ರೆಸ್ ಕೊಡ್ತಾರೆ, ಹೋಗ್ಬಾ.
ಎರಡು ಮೂರು ನಂಬರು ಚಂದ ಕೊಟ್ರು ನೋಡ. ಅಮ್ಮ ರೂಪಮ್ಮ ಅಂತ ನಂಬರ್ ಕೊಟ್ಟೆ, ಅಮ್ಮಂದಲ್ಲ. ಹಾ ನೋಡು, ಇನ್ನೊಂದು ಲಾಯರ್ ನಂಬರ್ ಕೊಟ್ಟೆ, ಅದು ಲಾಯರ್ ಅಲ್ಲ.
ರೂಪಮ್ಮ, ಪುಷ್ಪಮ್ಮ,
ಹಾ
ಅದು ಆಯಮ್ಮಂದ ನಂಬರು.
ಮತ್ತೆ ಫೋನ್ ಮಾಡಿದ್ರೆ ರಾಂಗ್ ನಂಬರ್ ಅಂತ ಅಯ್ಯಮ್ಮ.
ಊರ್ಗೆ ಹೋಗ್ತಾ ಫೋನ್ ಮಾಡಿ ಈಗ ಊರ್ಗೆ ಹೋಗ್ತಾ ಇದ್ದೀನಿ ಅಂತಂದು.
ಯಾರು ಅಲ್ಲ, ಇವಾಗ ಮನೆ ಬಂದಿದ್ನಲ್ಲ, ಮನೆ ತಪ್ಪ ಹೋಗಿದ್ನಲ್ಲ, ಅಯ್ಯಮ್ಮನ ನಂಬರ್ ಕೊಡು.
ಆಯಮ್ಮನ ಮಗಳೂರ್ಗೆ ಹೋಗ್ತಾ ಅಂತ ಮನೆಗೆ ಆಯಮ್ಮನ ನಂಬರ್ ಅದಕ್ಕೆ
ನೀನು ಅಯ್ಯಮ್ಮದಲ್ಲಿ ನಾನು ಕೇಳಿದ್ದು ಕೊಟ್ಟಿ ಕೊಟ್ಟಿದ್ದು
ಯಾರು ಆಯಮ್ಮ ಆಯಮ್ಮ ಹೇಳುತ್ತೆ ಕೊಡು ಅಂತಂದು.
ಅಲ್ಲಣ್ಣ.
ಹಾ,
ಫೋನ್ ನಂಬರ್ ಯಾರು ಕೊಟ್ಟಿರೋದು ನಿನ್ಗೆ?
ನನ್ಗೆ ಯಾವ್ದು ಕೊಟ್ಟಿದೀಯಾ?
ಹಾ, ನೀವು ನನಗೆ ಕೊಟ್ರಲ್ಲ.
ಹಾ, ಆಯಮ್ಮಂದ ನಂಬರು.
ಮತ್ತೆ ಫೋನ್ ಮಾಡಿದ್ರೆ ರಾಂಗ್ ನಂಬರ್ ಅಂತದೆ, ನಾನಲ್ಲ ಅಂತದೆ ಅಯ್ಯಮ್ಮ.
ಓ ಹಂಗೆ ಇನ್ನ ನಿನ್ ಆಯಮ್ಗೆ ಯಾಕೆ ಫೋನ್ ಮಾಡಕ್ ಹೋಗ್ತೀಯ?
ಹಾ, ಅದೇ ನಿನಗೆ ಹೇಳ್ಸು ಅಂತ ಮತ್ತೆ ಒಣ ಸಿಗ್ತಾ ಇಲ್ಲ, ಕೈಗೆ ಸಿಗ್ತಾ ಇಲ್ಲ ನೋಡು, ಫೋನ್ ಎತ್ತುತ್ತಾ ಇಲ್ಲ ಅಂತ.
ಆಯಮ್ಮ ನಾನು ಹೇಳ್ದೆ, ಫೋನ್ ಮಾಡಿದ್ದೆ, ಅದೇ ನಾನು ಕೂಲಿ ಅಲ್ಲ, ನಿನ್ಗೂ ಆಯಪ್ಗೋ, ನನಗೆ ಯಾಕೆ ತಲೆ ತಿಂತೀರಾ ಏನೋ ನನ್ನ ಇದು ನೀವ್ ಯಾಕೆ ನನಗೆ ನಿನಗೆ ಫೋನ್ ಮಾಡ್ಬೇಕು, ನನಗೆ ಕಾಸು ಕೊಡ್ತೀರಾ ನೀವಿಬ್ರು ಅಂತ ತಾಯಮ್ಮ.
ಅಲ್ಲಣ್ಣ, ಏನ ಹಿಂಗ್ ಮಾತಾಡ್ತೀರಾ? ಎಷ್ಟ್ ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಮಾತಾಡ್ತೀನಿ ನನ್ನ ಮನೆ, ಇವತ್ತು ಯಾಕಣ್ಣ ಹಿಂಗೆ ಹಿಂಗ್ ಈ ತರ ಮಾತಾಡ್ತೀರಾ?
ಈಗ ಒಂದು ಕೆಲಸ ಮಾಡುವ, ಈಗ ಇವತ್ತು ನಾಳೆ ಬಿಟ್ಬಿಡು, ಸೋಮವಾರ ಕರ್ಕೊಂಡು ಹೋಗ್ತೀನಿ ನೋಡಿ ಮನೆ ಕಡೆ ನಡಿ ನೀನು.
ಇಲ್ಲ ಬಾರಣ ನಿಜ, ಇವಾಗ ನನಗೆ ನೀನ್ ಬೇಕೇ ಬೇಕು ನನಗೆ.
ಈಗ ನಾನು ಏನ್ ಮಾಡ್ಲಿ ಬಂದು
ನಾನು ನೀನು ಕೊಟ್ಟಿ, ನೀನು ನನಗೆ ಕೊಟ್ಟಿರೋದಕ್ಕೆ ಯಾಕಂದ್ರೆ ಸ್ಲಿಪ್ ಕೊಡಪ್ಪ, ನಾನು ದುಡ್ಡು ಇಪ್ಪತ್ತು ಸಾವಿರ ದುಡ್ಡು ಕೊಟ್ಟು.
ಸೋಮವಾರ ಬಾರ ಕೊಡಿಸ್ತೀನಿ, ಅದಕ್ಕೆ ಕಾಯಿ ಹೇಳ್ತೀರ ಆ ಯಾವ ಥರ ಬಿಟ್ರೆ ಹೆಂಗೆ? ಯಾವ ಒಂದ್ ಎರಡು ದಿನ ವೆಯ್ಟ್ ಮಾಡಲ್ಲ.
ಅಲ್ಲ ಹೂನಪ್ಪ, ನೀ ಕೊಟ್ಟು ನಾ ಕೊಟ್ಟಿರೋದಕ್ಕೆ ಒಂದು ಸ್ಲಿಪ್ ಏನಾನ ಕೊಡು. ಇಪ್ಪತ್ತು ಸಾವಿರ ದುಡ್ಡು ಕೊಟ್ಟಿದ್ದೀನಿ ಅಲ್ಲ, ಅದಕ್ಕೆ ಏನೋ ಸ್ಲಿಪ್ ಕೊಡು.
ನಾನೇ ಚೆಕ್ ಕೊಡ್ಲ ಒಂದು ಚೆಕ್ ಕೊಡ್ಲ ನಂದೊಂದು ಸೋಮವಾರ ಕೊಡ್ತೀನಿ ಚೆಕ್.
ಹಾ ಹ್ಞೂ ಕೊಡು. ಸೋಮವಾರ ಇವಾಗ ನನಗೆ ಸೋಮವಾರ ಬೇಡ, ಇವಾಗ ಬೇಕು ನನಗೆ. ನನಗೆ ಏನೇನ ಹೋಗ್ಲಿ, ಏನೇನ ಕೊಡು ನನಗೆ.
ಈಗ ಆಗಲ್ಲ, ಈಗ ಆಗಲ್ಲ, ನಾನೆಲ್ಲ ಕೆಲಸದ ಮೇಲಿದ್ದೀನಿ.
ಅದು ದುಡ್ಡು ಕೊಟ್ಟಿರೋದಕ್ಕೆ ನನಗೆ ಇಪ್ಪತ್ತು ಸಾವಿರ ದುಡ್ಡು ಕೊಟ್ಟಿದ್ನಲ್ಲ, ಅದಕ್ಕೆ ಏನಾನ ಕೊಡು.
ಸರಿ, ಬೆಳಗ್ಗೆ ಸಿಕ್ಕು, ಬಾ ಬಾ ಬೆಳಗ್ಗೆ ಬಾ.
ಬೆಳಗ್ಗೆಲ್ಲ ನನಗೆ ಹೀಗೆ ನನಗೆ ಸಮಾಧಾನ ಇಲ್ಲ ನಿಜ, ನನಗೆ ಹೆಂಗೆ ಹೆಂಗೆ ಆಗ್ತೈತೆ
ಈಗ ಈಗ ಆಗಲ್ಲ, ನೀನ್ ಹೇಳ್ದಟ್ಟಿಗೆ ಕೊಡಕ್ ಆಗಲ್ಲ, ಟೈಮ್ ಬೇಕು.
ಅಲ್ಲ. ನೀನು ದುಡ್ಡು ಕೊಟ್ಟಿರೋದಕ್ಕೆ ಒಂದು ಇದು ಬರ್ಕೊಡೋಣ.
ಆಯ್ತು, ಅದಕ್ಕೆ ಟೈಮ್ ಬೇಕು, ಒಂದಿನ ಟೈಮ್ ಕೊಡು, ನಾಳೆ ಸಿಗು.
ಟೈಮ್ ಅದಕ್ಕೆ ಇವಾಗ ಇವತ್ತು ಕೊಡು. ಇವಾಗೇನು ಇವಾಗೇನು ಹೊತ್ಬಿಡ್ತೈತೆ
ಈಗ ಆಗಲ್ಲ, ನನಗೆ ಬೇರೆ ಬೇರೆ ಕೆಲಸಗಳಿದಾವೆ ನಿಂದು ಮಾಡ್ಕೊಂಡು ಕೂತ್ಕೊಳಕ್ಕೆ.
ನನ್ನ ನಂದಲ್ಲಣ್ಣ.
ನಾಳೆ ಬಾ, ಎಲ್ಲ ನಾಳೆ ಫುಲ್ಲು
ಇವಾಗ ನಾ ಕೊಟ್ಟಿರೋದ್ ಬಗ್ಗೆ ನಾ ಕೊಟ್ಟಿರೋದಕ್ಕೆ ಕೊಡೋಣ. ನೀನು ಯಾಕೆ ನಂಗೆ ಮಾಡ್ತೀಯ?
ಆಯ್ತು, ಬೆಳಿಗ್ಗೆ ಬಾ ಕೊಡ್ತೀನಿ, ಬೆಳಿಗ್ಗೆ ಬಾ ಕೊಡ್ತೀನಿ.
ಹಾ, ನೀನು ಇವಾಗ ಬೆಳಗಿಂದ ಎಷ್ಟು ಸರಿ ನನಗೆ I I ಅನಿಸ್ತಿದ್ರು ಆಟ ಆಡ್ತಿದ್ಯಾ?
ಸರಿ ಆಯ್ತು ಬಿಡು, ಬೆಳಿಗ್ಗೆ ಬಾ, ಒಂದು ಹತ್ತು ಗಂಟೆ ಬಾ, ಈಗ ಬಾ, ಇದ್ರ ಹತ್ರ
ಹಾ, ಅದೇ ಅದು ನೀನು ಇವಾಗ
ಬಿ ಬಿ ಎಂ ಪಿ ಬಾ, ಬಗ್ಲಗುಂಟೆ ಬಿ ಬಿ ಎಂ ಪಿ ಬಾ.
ನೀನ್ ಬರೇ ಸುಳ್ಳು ಹೇಳ್ತಾ ಇದ್ದೀರಣ್ಣ, ನನಗೆ ಗೊತ್ತಿಲ್ಲ. ನೀವು ಇವಾಗ ನನಗೆ ಎದುರು ಸಿಕ್ಕಿರಪ್ಪ, ನನಗೆ ಒಂಥರ ಗೆಲುವಿದಂಗೆ. ನನಗೆ ನಿದ್ದೆ ನಂಬಿಕೆ ಇಲ್ಲ, ಶಾಂತಿ ಇಲ್ಲ. ಬೆಳಿಗ್ಗೆ ಊಟ ಮಾಡಿ ಊಟ ಊಟ ಮಾಡಿಲ್ಲ, ಅಲ್ಲಿಗೂ ಇಲ್ಲಿಗೂ ಹೆಂಗ ಓಡಾಡ್ತಾ ಇದ್ದೀನಿ ಗೊತ್ತಾ ನನಗೆ?
ಈಗ ಕೆಲಸ ಮಾಡಯ್ಯ,
ಎಷ್ಟು ಅಯ್ಯ ಅನ್ನಿಸ್ತಾ ಇದೆಯಾ ನೀವು ಬೆಳಗ್ಗೆಲ್ಲ.
ಈಗ ಬಾಣವರಬ್ಬ ನಾಳೆ ಬೆಳಗ್ಗೆ ಹತ್ತು ಗಂಟೆ ಬಾಣವರಬ್ಬ.
ಇವಾಗ ನನಗೆ ನನಗೆ ಈಗ ಸಮಾಧಾನನೇ ಇಲ್ಲ ನಿಜವಾಗ.
ಈಗ ಆಗಲ್ಲ ನನಗೆ ಕೆಲಸ, ಈಗ ಮನೆಗೆ ಹೋಗಿ ಚೆಕ್ ತರ್ಬೇಕು ನಾನು.
ನೀ ಸಿಗಲ್ಲದು.
ಹ್ಞೂ ನಡಿ ಹೋಗ್ಬರ ಚೆಕ್ ಮನೆ ತಗೋ.
ಏ ನಮಗೆ ಕೆಲಸ ಇದಾವ ಅಯ್ಯೋ. ಓಹೋ, ನೀನ್ ಹೇಳ್ದಂಗೆ ಹೋಗಕ್ಕೆ
ಇಲ್ಲಾಂದ್ರೆ ಏನಾದ್ರೂ ನನಗೆ ಬರ್ಕೊಡು, ಏನಾದ್ರೂ ಬರ್ಕೊಡು, ನಾನು ದುಡ್ಡು ಕೊಡ್ತೀನಿ.
ಇವನು ಯಾರು ಬೆಳಿಗ್ಗೆ ಬರ ಬರ್ಕೊಡ್ತೀನಿ.
ಇಲ್ಲ ಇವಾಗ ನನಗೆ ನನಗೆ ಸಮಾಧಾನ ಇಲ್ಲ ನಿಜವಾಗ ನನಗೆ ಇವಾಗ
ಈಗ ಆಗಲ್ಲಪ್ಪ, ಈಗ ನಮಗೆ ಕೆಲಸ ಇಲ್ಲ, ಬೆಳಿಗ್ಗೆ ಬಾ ಮಾಡ.
ಬರೇ ಬೆಳಿಗ್ಗಿಂದ ಎಷ್ಟು ಸುಳ್ಳು ಹೇಳ್ತಾ ಇದ್ರೆ ಹೇಳು, ಅಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಅಲ್ಲಿ ಬಾ ಅಂತ.
ಈಗ ಆಗಲ್ಲ, ಈಗ ನೀನ್ ಆಯ್ತು.
ನೋಡಿ ಜಾಲಿ ಕ್ರಾಸಿಗೆ ಒಂದು ಎರಡೂವರೆ ಅಲ್ಲ ಜಾಲಿ ಕ್ರಾಸಿಂದ ಕಾಯ್ತಾ ಇದ್ದೀನಿ, ನೀನು ಸುಮ್ ಸುಮ್ಮನೆ ಜಾಲಿ ಕ್ರಾಸಿ ಬಾ ಅಂತ ಹೇಳಿದ್ದೆ ನಾನು ಅವ್ರ ಮನೆ ತೆಗಿದ್ದ.
ಈಗ ಬೆಳಗ್ಗೆ ಹತ್ತು ಗಂಟೆ ಬಾ, ಬಾಣಾವರ ಸಿಗ್ತೀನಿ. ನಾನು ಇಲ್ಲೇ ಇದ್ದೀನಿ, ಯಾರು ಜೊತೆಗೆ ಇದ್ದಾರೆ, ಇಲ್ಲೇ ಇದ್ದೀನಿ ನಾವು.
ಮತ್ತೆ ಮತ್ತೆ ಜಾಲಿ ಕ್ರಾಸಾಗಿದ್ದಾಗ ಯಾಕೆ ಬಾ ಅಂತ ಅಂತ ಅಲ್ಲಿ ಅಲ್ಲೇ ಇದ್ದೀನಲ್ಲ ಮತ್ತೆ
ಈಗ ನೀನಿರು, ನಾನು ಮನೆಗೆ ಹೋಗ್ಬೇಕಲ್ಲ ತರಕ್ಕೆ.
ಮತ್ತೆ ಅಲ್ಲ ಅದಿರ್ಲಿ, ನಾನು ಜಾಲಿ ಕ್ರಾಸಿನಾಗ ಇದ್ದೀನಿ ಬಾ ಅಂತಂದಲ್ಲ, ಮತ್ತೆ ಎಲ್ಲಿ ಮತ್ತೆ ಜಾಲಿ ಕ್ರಾಸ್ನಾಗೆ?
ಹಾ, ಇಲ್ಲಿ ಹೋಟ್ಲಾಗಿದ್ದೀರಿ, ಯಾರು ಹೋಟ್ಲ್.
ಹಾ ಮತ್ತೆ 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 ಎಲ್ಲಿ ಮತ್ತೆ ಕರ್ಕೊಂಡು ಬಾ ಅಂತಂದೆ.
ಸರಿ, ಒಂದ್ ಕೆಲಸ, ಬೆಳಿಗ್ಗೆ ಸಿಕ್ಕು ಬಾ.
ಬೆಳಿಗ್ಗೆಲ್ಲ ಇವಾಗ ನನಗೆ ಬೇಕೇ ಬೇಕು, ನನಗೆ ಇವಾಗ ಏನಾದ್ರು ಬೇಕು.
ಈಗ ಈಗ ನನ್ ಮನೆಗೆ ಹೋಗಕ್ಕೆ ಸಾಯಂಕಾಲ ಆರು ಗಂಟೆ ಆಗ್ತದೆ.
ಇವಾಗ ಇಪ್ಪತ್ತು ಸಾವಿರ ಕೊಟ್ಟಿದ್ನಲ್ಲ.
ಆರು ಗಂಟೆ ಬಾ, ಬಾಣಾವರಕ್ಕೆ ಬಾ, ಸಾಯಂಕಾಲ ಆರು ಗಂಟೆ ಬಾ, ಹೋಗ್ಲಿ ಆರು ಗಂಟೆ ಬಾ.
ಇಲ್ಲ ನಾನು ನಿಜ ನನಗೆ ಸಮಾಧಾನ ಇಲ್ಲ, ಬೆಳಗಿನ ಊಟ ಮಾಡಿದ್ರೆ ಎಷ್ಟು ಓಡಾಡಿದ್ದೀನಿ.
ಈಗ ಆಗಲ್ಲ, ಆರು ಗಂಟೆ ಬಾ. ಒಂದು ಈಗ ಟೈಮ್ ಎಷ್ಟು? ಮೂರು ಗಂಟೆ. ಕರೆಕ್ಟ್ ಆಗಿ ಐದುವರೆಗೆ ಬಾ ಬಾಣಾವರಕ್ಕೆ.
ಇಲ್ಲ ನಾನು ನಿಜ ಇವಾಗ ಬರ್ತೀನಿ, ಇವಾಗ ಎಲ್ಲಿದ್ರು ಮನೆ ತಗ ಬರ್ತೀನಿ ಬಾ.
ನಾನು ಹೇಳ್ದಲ್ಲ, ಐದುವರೆಗೆ ಬಾಣಾವರ ಸರ್ಕಲ್ ಇದ್ದ ಅಲ್ಲಿ ಬರ್ತೀನಿ ನಾನು.
ಬೇಡ ನನಗೆ ಸುಳ್ಳು ಆಡ್ತಾ ಇದ್ರೆ ನನ್ ಬೆಳಗ್ಗಿಂದ ಎಷ್ಟು ಸುಳ್ಳು ಆಗ್ತದೆ, ನನಗೆ ಎಷ್ಟು ಬೇಜಾರಾಗ್ತೈತೆ.
ಇಲ್ಲಪ್ಪ, ನೀನ್ ಬಾ, ಆಯ್ತು ಬಾ, ಬಾ ಸಾಯಂಕಾಲ ಬಾ.
ಇಲ್ಲ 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 ನನಗೆ ಇವಾಗ ಬರ್ತೀನಿ, ಎಲ್ಲಿದ್ಯಾ?
ಈಗ ಆಗಲ್ಲ, ಹಾ ಈಗ ನನ್ ಟೈಮ್ ಇಲ್ಲ, ಸಾಯಂಕಾಲ ಬಾ.
ಇಲ್ಲ ನನಗೆ ಸುಳ್ಳು ಆಡ್ತಾ ಇದ್ರೆ ಬೆಳಗಿಂದ ಎಷ್ಟು ಸುಳ್ಳು ಆಡ್ತಾರೆ.
ಟೈಮ್ ಬೇಕು ನನಗೆ, ಟೈಮ್ ನನಗೆ ಟೈಮ್ ಬೇಕಪ್ಪ. ನೀನ್ ಹೇಳ್ದಾಗಲೇ ಓಡಾಡಕ್ಕೆ ನನಗೆ ಕೆಲಸ ಇದೆ ಅಲ್ಲಿ.
ಯಾಕೆ ಏನು ಬೇಡ ನನಗೆ ಇಪ್ಪತ್ತು ಸಾವಿರ ಕೊಟ್ಟಿದ್ರೆ ಅದಕ್ಕೆ ಯಾವ್ದನ ಒಂದು ಶೂರಿಟಿ ಕೊಡಿ, ಪೇಪರ್ನ ಬರ್ಕೊಡು
ಆಯ್ತು ಬಾ, ಜಮೀನ್ ಕಾಸು ಕೊಡ್ತೀನಿ ಪತ್ರ.
ಕೊಡು ಮತ್ತೆ ಈಗ ಅಲ್ಲಿ ಮನೆ ತಗ ಬರ್ತೀನಿ ಕೊಡು.
ಹ್ಮ್ ಸರಿ, ಐದುವರೆಗೆ ಬಾ.
ಇಲ್ಲ ಈಗಲೇ ಬೇಕು ನನಗೆ ಈಗ.
ಈಗ ಆಗಲ್ಲ ನಾನು ಬರಕ್ಕೆ, ಕರೆಕ್ಟಾಗೆ ಐದುವರೆಗೆ ಐ ಹಾ
ಸುಳ್ಳು ನೀನ್ ಬರೀ ಸುಳ್ಳು ಆಡ್ತಾ ಇದ್ರೆ ಬೆಳಿಗ್ಗೆಯಿಂದ ಎಷ್ಟು ಸುಳ್ಳು ಆಡ್ತಾ ಇದ್ದಾರೆ ಅಲ್ಲ, ಮೂರ್ ದಿನದಿಂದ ಸುಳ್ಳು ಆಡ್ತಾ ಇದ್ರೆ ನನಗೆ. ಹಾ
ಐದುವರೆಗೆ ಕರೆಕ್ಟಾಗಿ ಇರ್ತೀನಿ ಬಾ.
ನೀವು ಸುಳ್ಳು ಆಡ್ತಾ ಇದ್ರೆ ನನಗೆ ನೀವು ನನಗೆ ಈಗ ಎದುರು ಸಿಕ್ಕರೆ ನನಗೆ ನನಗೆ ಸಮಾಧಾನ.
ಇಲ್ಲ ಬಾ,
ನೀವು ಬರೀ ಸುಳ್ಳು ಆಡ್ತಾ ಮೂರ್ ದಿನದಿಂದ ಸುಳ್ಳು ಆಡ್ತಾ ಇದ್ರೆ ನನಗೆ.
ಆಯ್ತು ಬಾ, ಸಾಯಂಕಾಲ ಸಾಯಂಕಾಲ ಐದುವರೆಗೆ ಬಾ.
ಅಲ್ಲ ಎಷ್ಟು ಒಳ್ಳೆ ಮನುಷ್ಯ ಅಂದ್ಕೊಂಡಿದ್ದೀನಿ, ಯಾಕ ಹಿಂಗ್ ಸುಳ್ಳು ಆಡ್ತಿದ್ರೆ?
ಸಾಯಂಕಾಲ ಬಾರ ಐದುವರೆಗೆ.
ಸುಮ್ಮನೆ ಸುಮ್ಮನೆ ಬರೀ ಸುಳ್ಳು ಹೇಳ್ತಾ ಇದ್ರೆ ಬೆಳಗ್ಗಿಂದ ಎಷ್ಟು ಸಾರಿ ಸುಳ್ಳು, ನನಗೆ ಎಷ್ಟು ಬೇಜಾರಾಗ್ತದೆ. ನಾನು ನಾನು ನಿನ್ ಬಗ್ಗೆ ಹೆಂಗ್ ತಿಳ್ಕೊಬೇಕು? ನೀನ್ ಸುಳ್ಳು ಹೇಳಿದ್ರೆ
ಈಗ ಐದುವರೆ ಬಟ್ಟಿಯ ಬಾಣವರ್ಕೆ, ಸುಮ್ಮನೆ ಯಾಕೆ ಎಷ್ಟೊತ್ತು ಮಾತಾಡ್ತೀಯಾ?
ಬರೇ ನೀವು ಸುಳ್ಳು ಇವಾಗ ಬರ್ತೀನಣ್ಣ, ಇವಾಗ ಬರೇ ನೀವು ತಪ್ಪಿಸ್ ನೀವು ಸುಳ್ಳು ಹೇಳ್ತಾ ಇದ್ರ.
ಈಗ ಸಿಕ್ಕಲ್ಲ, ಈಗ ಸಿಕ್ಕಲ್ಲ ನಾನು, ಐದುವರೆಗೆ ಬಾ.
ಮೇಡ ಇವಾಗ ಜಾಲಿ ಕ್ರಾಸಿ ಬಂತಂದೆ, ಇವಾಗ ಅಲ್ಲಿ ಹೆಂಗ್ ಹೇಳ್ತಿದ್ರ ಸುಳ್ಳು ಹೇಳ್ತಾ ಸರ್ ನಾನೇ.
ಈಗ ಬಾ, ನಮ್ಮ ಮನೆ ಇರೋದು ಅಲ್ಲೇ, ಐದುವರೆಗೆ ಬಾ.
ಅಲ್ಲ ನಾ ಇವಾಗ ಜಾಲಿ ಕ್ರಾಸಿ ಬಂತಂದೆ, ನಾನು ಅಲ್ಲಿಂದ ಹೆಂಗ್ ಬಂದಿದ್ದು ನೋಡು, ಎದ್ದು ಎದ್ದು.